ಎಲ್ಲ ಮಾಧ್ಯಮ ಸ್ನೇಹಿತರೆ, ಜಯಚಂದ್ರ ಅವರೇ, ವಾಸರವರೇ, ಎಲ್ಲ ಅಧಿಕಾರಿ ಮಿತ್ರರೇ, ಕರ್ನಾಟಕ ರಾಜ್ಯ ಈ ಕುಡಿಯುವ ನೀರಿಗೋಸ್ಕರ ಏನು ಇವತ್ತು ನಾವು ವಿಶ್ವೇಶ್ವರಯ್ಯ ಜಲ ನಿಗಮ ವತಿಯಿಂದ ಇವತ್ತೇನು ಈ ಅಕ್ವಿಡಕ್ಟ್ ಕಾರ್ಯಕ್ರಮ ಮಾಡಿದ್ದೀವಿ. ನಾನು ಹಿಂದೆ ಮಂತ್ರಿ ಆಗಿದ್ದಾಗ ಈ ಡಿಸೈನ್ ನ ಚೇಂಜ್ ಮಾಡಿಸ್ದೆ. ಇದು ಸ್ವಲ್ಪ ಬೇರೆ ತರ ಡಿಸೈನ್ ಇತ್ತು. ಇದನ್ನ ಆಗ ಜವಾಬ್ದಾರಿ ತೆಗೆದುಕೊಂಡು ಈ ನೀರನ್ನ ಕೊಡ್ಲೇಬೇಕು ಅಂತ ಹೇಳಿ ಒಂದು ಹೊಸ ಡಿಸೈನ್ ನಾವು ಪ್ರಯತ್ನವನ್ನ ಮಾಡಿದ್ದೇವೆ. ಈ ಅಕ್ವಿಡಕ್ಟ್ ವಿಶ್ವನೇ ಗಮನ ಸೆಳೆಯುವಂತ ಒಂದು ಅಕ್ವಿಡಕ್ಟ್. ನಮ್ಮ ಕರ್ನಾಟಕದಲ್ಲೇ ಹದಿನೈದು ಕಿಲೋಮೀಟರ್ ನಾವು ಯು ಕೆ ಪಿಲ್ ಮಾಡಿದ್ದೇವೆ ತಿಂಗಳಿತ್ತು. ಅಲ್ಲಿ ಬರೀ ಐನೂರು ಕ್ಯೂಸಿಕ್ ನೀರು ಮಾತ್ರ ತರುವಂಥದ್ದು ಅಕ್ವಿಡಕ್ಟ್. ಆದರೆ ಇಲ್ಲಿ ಮೂರ್ ಸಾವಿರದ ಆರ್ನೂರು ಕ್ಯೂಸಿಕ್ ನೀರು ಎರಡು ಲೈನ್ ಅಲ್ಲಿ ತೆಗೆದುವಂತ ಒಂದು ವಿಶೇಷವಾದಂತ ಅಕ್ವಿಡಕ್ಟ್. ಚೈನಾ ಅಲ್ಲಿ ಇದು ಹತ್ತು ಪಾಯಿಂಟ್ ನಾಲ್ಕು ಏಳು ಕಿಲೋಮೀಟರ್ ಇದೆ ನಮ್ಮ ಭಾರತದಲ್ಲಿ. ಚೈನಾ ಅಲ್ಲಿ ಹನ್ನೆರಡು ಕಿಲೋಮೀಟರ್ ಇದೆ.
ಆದರೆ ಅದು ಹದಿಮೂರುವರೆ ಹೈಟ್ನಲ್ಲಿ ಅದಿದೆ, ಮೀಟರ್ ಹೈಟು. ಅಂದ್ರೆ ಒಂದು ಹೆಚ್ಚು ಕಮ್ಮಿ ಒಂದು ನಲವತ್ತು ನಲವತ್ತಷ್ಟು ಹದಿಮೂರುವರೆ ಮೀಟರ್ ಅಂದ್ರೆ ನಲವತ್ತ ನಲವತ್ತಡಿ ಹೈಟು.
ನಲ್ವತ್ತಡಿ ಸರ್ ಹೈಟ್.
ಇಲ್ಲಿ ನಲವತ್ತು ಮೀಟರ್ ಹೈಟ್ನಲ್ಲಿ
ನೂರ ಇಪ್ಪತ್ತಡಿ.
ನೂರ ಇಪ್ಪತ್ತು ಅಡಿ ಹೈಟ್ನಲ್ಲಿ ಈ ಅಕ್ವಿಡೆಕ್ಟ್ ಬರ್ತಾ ಇದೆ. ಹತ್ತುವರೆ ಕಿಲೋಮೀಟರ್, ಮೂರ್ ಸಾವಿರದ ಆರ್ನೂರು ಕ್ಯೂಸಿಕ್ ನೀರನ್ನ ಪಾಸ್ ಮಾಡಲಿಕ್ಕೆ ಈ ಯೋಜನೆಯನ್ನ ನಮ್ಮ ರಾಜ್ಯದ ನಮ್ಮ ಇಂಜಿನಿಯರ್ಸು ಮತ್ತು ನಮ್ಮ contractors, Ocean Engineerings, S N S, S N C, Shankar Narayana construction ಮತ್ತು ನಮ್ಮ ಜಿ ಶಂಕರ್, ಈ ಮೂರು ಜನ, ಇನಾಯತ್ ಅವರು, ಸೀತಾರಾಮ್ ಶೆಟ್ರು ಮತ್ತು ಜಿ ಶಂಕರ್, ಮೂರು ಜನ ಮಾಲೀಕರು. ಅವರು ಇದನ್ನ ಬಹಳ ನಿಗದಿಯಾದಂತಹ ಟೈಮ್ನಲ್ಲಿ ಇದನ್ನ ಮಾಡಿದ್ದಾರೆ. ಸೊ ಇದಕ್ಕೆ ಈಗಾಗಲೇ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನವರು ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ಆದ್ರೆ ನಾನು ಈ ಪ್ರಾಜೆಕ್ಟ್ನ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ಗೆ ಅವರ ಗಮನವನ್ನು ಸೆಳೀತೇನೆ. ತಾವು ಕೂಡ ತಾವೆಲ್ಲ ತಮ್ಮ ಮಾಧ್ಯಮ ಸ್ನೇಹಿತರು ಇಡೀ ರಾಜ್ಯ ಮತ್ತು ರಾಷ್ಟ್ರ ಗಮನವನ್ನು ಸೆಳಿಬೇಕು. ಇಡೀ ವಿಶ್ವದಲ್ಲೇ ಅಗಲ ಮತ್ತು ಎತ್ತರ ಇದೆಲ್ಲೂ ಕೂಡ ವಿಶ್ವದಲ್ಲೇ ಆಗದೆ ಹೋದಂಥದ್ದು ನಿಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಕುಡಿಯೋ ನೀರಿಗೋಸ್ಕರ ತಂದಿರೋದು ಬಹಳ ವಿಶೇಷವಾದಂತ ಇದೊಂದು ಕಾರ್ಯಕ್ರಮ. ಸೊ ನಾನು ನಮ್ಮ ಅಧಿಕಾರಿಗಳಿಗೆ ಮತ್ತು ನಮ್ಮ ಕಾಂಟ್ರಾಕ್ಟರ್ಸ್ಗೆ ಇಬ್ರು ಕೂಡ ನಾನು ಅಭಿನಂದಿಸ್ತೇನೆ. ಇಲ್ಲಿ ಎರಡು ವೆಂಟು ನಾಲ್ಕು ಪಾಯಿಂಟ್ ಏಳು ಐದು ಮೀಟರ್ ವೆಂಟು ಅಲ್ಲ ಅಗಲ, ಹೈಟು ಆರು ಹದಿನೈದು, ಆರು ಮೀಟ್ರು ಪ್ಲಸ್ ಹದಿನೈದು ಮೀಟ್ರು, ಹೆಚ್ಚು ಕಮ್ಮಿ ಇಪ್ಪತ್ತು ಅಡಿ ಹೈಟ್ ಅಷ್ಟು ಈ ಒಂದು ನಾವು ತಂದಿದ್ದೇವೆ.
ಹೌದು ಸರ್, ಅಗಲ. ಹೈಟು.
ಈಗಾಗಲೇ ಏನು ನಾನೂರು ನಲವತ್ತು ಮೀಟರ್ ಎತ್ತರದಲ್ಲಿ ಏನು ಈ ಒಂದು ಅಕ್ವಿಡಕ್ಟ್ ತಂದಿದ್ದೀವಿ. ಇದು ಈ ಹಸಿರು ಅಕ್ಕಪಕ್ಕ, ಈ ವಾತಾವರಣ, ಈ ಪರಿಸರ ಬಹುಶಃ ಜಗತ್ತಲ್ಲಿ ಯಾರೋ ಎಲ್ಲೋ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಟೂರಿಸಂ ಪ್ಲೇಸ್ ಇದ್ದಂಗೆ ಇದೆ ಲೆಕ್ಕ. ಸೊ ಅದಕ್ಕೆ ನಾನು ಕೂಡ ಸದ್ಯದಲ್ಲೇ ನಮ್ಮೆಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ, ಎಲ್ಲ ಪಾರ್ಟಿ ಶಾಸಕರು ಯಾರ್ಯಾರಿಗೆ ಇರಿಗೇಷನ್, ಕುಡಿಯೋ ನೀರು, ಕೆಲಸ, ಟೆಕ್ನಾಲಜಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.